ಬೆಳವಣಿಗೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆಯ ಆಚರಣೆ. ರೋಣ ತಾಲೂಕಿನ ಬೆಳವಣಿಗೆ ಗ್ರಾಮ ಪಂಚಾಯಿತಿಯ ನೂತನ ಪಿಡಿಒ ಶಿಲ್ಪಾ ಕವಲೂರು ವಿಶ್ವ ವಿ- ವಿಕಲಚೇತನ ದಿನಾಚರಣೆ ಅಂಗವಾಗಿ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಕಮಿಟಿ ಬೆಳವಣಿಗೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಆಚರಿಸುವ ಮೂಲಕ ಅಂಗವಿಕಲರಿಗೆ ಯುಡಿಐಡಿ ಕಾರ್ಡ್ ವಿತರಿಸಿ ಪಿಡಿಒ ಶಿಲ್ಪಾ ಕವಲೂರು ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರವೀಣ್ ಮಾಡೋಳಿ, ಕಾರ್ಯದರ್ಶಿ ಮಹೇಶ ಸುರಕೋಡ, ರಾಜಶೇಖರ್ ಪಾಟೀಲ್, ಮಹಾಂತೇಶ್ ಶಿರೋಳ್, ಸುವರ್ಣ ಶಗಣಿ, ರೇಣುಕಾ ಕರ್ಕಿಕಟ್ಟಿ, ಶಿವಕುಮಾರ್ ಸೂಲಾರ್ ಸಂಸ್ಥೆ ಧಾರವಾಡ ತಾಲೂಕು ಅಂಗವಿಕಲ ಕಲ್ಯಾಣ ಅಧಿಕಾರಿ ಬಸವರಾಜ ಒಲಿ, ಗ್ರಾಮ ಪಂಚಾಯತ್ ಅಂಗವಿಕಲ ಅಧಿಕಾರಿಗಳು ಮಹಾಂತೇಶ್ ಪೂಜಾರ್, ಶರಣಯ್ಯ ಸಾಲಿಮಠ, ಮಾಗುಂಡಪ್ಪ ಕಳಿಮನಿ, ಮಂಜುಳಾ ಕುಂಬಾರ್, ಕಮಲಾಕ್ಷಿ ದಳವಾಯಿ, ಆ, ಹನುಮಂತ ಎಂ ಬಿಂಕಿ, ಯಲ್ಲಪ್ಪ ಮಜ್ಜಿಗಿ, ನಿಂಗಪ್ಪ ಸೋಂಪುರ ಇನ್ನಿತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್, ರೋಣ.